ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಇವತ್ತಿನ ದಿವಸ ರಾಜಕೀಯ ಒಂದು ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂಥ ದಿನ ಅಂತ ನಾವು ಎಲ್ಲರೂ ನಾವು ಭಾವಿಸಿಕೊಂಡಿದ್ದೇವೆ. ಯಾಕೆಂದ್ರೆ ಚರಿತ್ರೆಯ ಪುಟವನ್ನ ಸೇರ್ತಕ್ಕಂಥ ದಿನ ಇವತ್ತು. ಕಾರಣ ಏನು ಅಂತ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ನಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಸರ್ಕಾರದ ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರದ ಏಳ್ನೂರ ತೊಂಬತ್ ಮೂರು ದಿನಗಳ ಒಂದು ಸುದೀರ್ಘ ಅವಧಿಯ ಒಂದು ಆಡಳಿತವನ್ನ ನಡೆಸಿರ್ತಕ್ಕಂಥ ದಿನ ಇದು. ಒಂದು ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂಥ ದಿನ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಈ ಒಂದು ದಿನವನ್ನ ಸ್ಮರಣೀಯವಾಗಿಸಿಕೊಳ್ಳಲು ಅವರ ಅಭಿಮಾನಿಗಳು ನಾವೆಲ್ಲರೂ ಸೇರ್ಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇಲ್ಲಿ ನಾವು ಇವತ್ತು ಕರೆಯುವಂತ ಉದ್ದೇಶ. ಕಾರಣ ಏನು ಅಂತಂದ್ರೆ, ಸನ್ಮಾನ್ಯ ದಿವಂಗತ ದೇವರಾಜ್ ಅರಸುರವರು ಹಿಂದುಳಿದ ವರ್ಗಕ್ಕೆ, ಅಹಿಂದ ವರ್ಗಕ್ಕೆ, ತುಳಿತಕ್ಕ ಒಳಗಾದವರಿಗೆ ಒಂದು ಶಕ್ತಿಯನ್ನ ಕೊಟ್ಟಂತವರು. ಅವರ ನಂತರ ಅವರ ಧ್ವನಿಗೆ ಬೆಳಕಾಗಿ ಒಬ್ಬ ಒಂದು ಉದಯಿಸುವ ಸೂರ್ಯನಂತೆ ಅವರ ಒಂದು ಆಶೋತ್ತರಗಳಿಗೆ ಶಕ್ತಿಯಾಗಿ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ತಮ್ಮದೇ ಆದ ಒಂದು ವ್ಯಕ್ತಿತ್ವವನ್ನು ಇಟ್ಕೊಂಡು ಹಿಂದುಳಿದ ವರ್ಗದವರ ಧ್ವನಿಯಾಗಿ, ಅಲ್ಪಸಂಖ್ಯಾತರ, ದಲಿತರ, ಹಿಂದುಳಿದವರ ಒಂದು ಆಶಾಕಿರಣವಾಗಿ, ಎಲ್ಲ ವರ್ಗದವರ, ಎಲ್ಲ ಜನಾಂಗದವರ ಒಂದು ಪ್ರೀತಿಯ ಪಾತ್ರರಾಗಿ, ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಈ ಕರ್ನಾಟಕದಲ್ಲಿ ನೆಲೆಯನ್ನಾಗಿ ಮಾಡುವಂತ ಒಂದು ಧೀಮಂತ ನಾಯಕರು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತಂದ್ರೆ ತಪ್ಪಾಗ್ಲಾರ್ದು. ಇಂಥ ಧೀಮಂತ ನಾಯಕರು ಎರಡ್ ಸಾವಿರದ ಏಳ್ನೂರ ತೊಂಬತ್ ಮೂರನೇ ದಿನಕ್ಕೆ ತಮ್ಮ ಆಡಳಿತವನ್ನ ವಿಸ್ತರಣೆ ಮಾಡ್ಕೊಂಡಿದ್ದು ನಮಗೆಲ್ಲ ಹಂಡೆ ಹಾಲು ಕುಡ್ದಷ್ಟು ಸಂತೋಷ ಆಗ್ಯದ. ಈ ಸಂತೋಷವನ್ನ ತಮ್ಮೊಡನೆ ಹಂಚಿಕೊಡ್ಲಿಕ್ಕೆ ಇಲ್ಲಿ ನಾವು ಕರೆದಿದ್ದೇವೆ. ಬಹಳಷ್ಟು ಮುಖ್ಯವಾಗಿ ಎರಡು ಸಂಗತಿಗಳನ್ನ ಇವತ್ತು ನಿಮ್ ಮುಂದೆ ಇಡ್ಲಿಕ್ಕೆ ನಾವು ಪತ್ರಿಕಾಗೋಷ್ಠಿ ಕರೆದೇವೆ. ಮೊದಲನೇದಾಗಿ ಸಿದ್ದರಾಮಯ್ಯ ಸಾಹೇಬ್ರದು, ಎರಡನೇದಾಗಿ ಇಡೀ ದೇಶದಲ್ಲಿ ಸುಮಾರು ಐವತ್ತೇಳು ಕೇಂದ್ರೀಯ ವಿದ್ಯಾಲಯಗಳು ಈ ಒಂದು ಕಳೆದ ಸಾಲಿನಲ್ಲಿ ನಮ್ಮ ಅನುಮೋದನೆಗೊಂಡಿವೆ. ಇಡೀ ದೇಶದಲ್ಲಿ ಐವತ್ತೇಳು. ಆ ಐವತ್ತೇಳರಲ್ಲಿ ನಮ್ಮ ರಾಜ್ಯಕ್ಕೆ ಸಿಕ್ಕಿದ್ದು ಒಂದು ಕೇಂದ್ರೀಯ ವಿದ್ಯಾಲಯ. ಆ ಒಂದು ಕೇಂದ್ರೀಯ ವಿದ್ಯಾಲಯವನ್ನ ನಮ್ಮ ಅಥಣಿಗೆ ತಂದು ಕೊಟ್ಟಂತ ಶ್ರೇಯಸ್ಸು ನಮ್ಮ ಚಿಕ್ಕೋಡಿ ಸಂಸದರಾಗಿರ್ತಕ್ಕಂಥ ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಸಲ್ತದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಯಾಕಂದ್ರೆ ನಾವು ಮಾಧ್ಯಮದಲ್ಲಿ ಹಲವಾರು ದಿನಗಳಿಂದ ನಾವು ನೋಡ್ತಾ ಇದ್ದೇವೆ, ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು, ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು ಅಂತ. ಯಶಸ್ಸಿಗೆ ನೂರ್ ಜನ ಪಾಲ್ದಾರ ಆದ್ರೆ ಸೋಲಿಗೆ ಒಬ್ಬರೇ ಪಾಲ್ದಾರರು ಅನ್ನೋದು ಒಂದು ನಾಣ್ಣುಡಿಯಂತೆ, ಯಾರು ಮಾಡಿದಾರೋ ಅವ್ರಿಗೆ ಮಾಡ್ಬೇ ಮಾಡಿದ್ದಾರೆ ಅಂತ ಹೇಳ್ಬೇಕು, ಯಾರು ಪ್ರಯತ್ನ ಇದೆ ಅವ್ರ ಪ್ರಯತ್ನ ಇದೆ ಅಂತ ಹೇಳ್ಬೇಕು. ಸಾಮಾನ್ಯವಾಗಿ ಯಾವುದೇ ಒಂದು ಯೋಜನೆ ಕಾರ್ಯರೂಪಕ್ಕೆ ಬರ್ಬೇಕಾದ್ರೆ ಒಬ್ಬರ ಶ್ರಮ ಸಾಕಾಗೋದಿಲ್ಲ. ಹಿಂದಿನ ಅನೇಕ ಶಾಸಕರುಗಳು, ಹಿಂದಿನ ಅನೇಕ ಸಂಸದರು ಅವ್ರು ಮಾಡಿದಂತ ಕಾರ್ಯ ಒಬ್ಬರ ಅವಧಿಯಲ್ಲಿ ಅದು ಪೂರ್ಣಗೊಳ್ತದೆ. ಹೀಗಾಗಿ ಆ ಒಬ್ಬರ ಅವಧಿಯಲ್ಲಿ ಪೂರ್ಣಗೊಂಡಿರ್ತಂಥದ್ದನ್ನ ಹಿಂದಿನವರ ಒಂದು ಸಹಕಾರದಿಂದ ಮಾಡಿದ್ರು ಅಂತ ಹೇಳ್ಬೇಕಾಗ್ತದೆ. ಅದನ್ನ ಬಿಟ್ಕೊಟ್ಟು ಹಿಂದೆ ನಾನು ಮಾಡಿದ್ದೆ ಅದಕ್ಕೆ ಇವತ್ತಾಯ್ತು ಅನ್ನೋದು ಸರಿಯಲ್ಲ. ಯಾಕೆ ಆ ಹೊರಗೆ ತೆಗೆದಂತ ಕಲ್ಲಿಗೆ ಕೆತ್ತನೆಯ ಮೂಲಕ ಮೂರ್ತಿ ರೂಪ ಕೊಟ್ಟು ಮೂರ್ತಿಯನ್ನು ಯಾರು ಮಾಡ್ತಾರೆ ಆ ಶ್ರೇಯಸ್ಸು ಅವರಿಗೆ ಸಲ್ತದೆ. ಅಂತ ಮೂರ್ತಿ ರೂಪ ಕೊಟ್ಟು ಕೇಂದ್ರೀಯ ವಿದ್ಯಾಲಯವನ್ನ ನಮಗೆ ತಂದು ಕೊಟ್ಟವರು ನಮ್ಮ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅಂತ ಹೇಳಿಕೆ ನನಗೆ ಅತೀವ ಸಂತೋಷ ಅನ್ನಿಸ್ತದೆ. ಇವತ್ತು ರಾಜ್ಯದ ಪ್ರಮುಖ ಯೋಜನೆಗಳನ್ನ ತಂದಿದ್ದಾದ್ರೆ ಅದು ಶಾಸಕರಿಗೆ ಸಲ್ತದೆ. ಕೇಂದ್ರದಲ್ಲಿ ಇರ್ತಕ್ಕಂಥದ್ದು ಯೋಜನೆಗಳನ್ನ ತಂದ್ರೆ ಅದು ನಮ್ಮ ಅಲ್ಲಿಯ ಸಂಸದರಿಗೆ ಸಲ್ತಕ್ಕಂಥದ್ದು, ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಹೀಗಾಗಿಯೂ ಸಹಿತ ಎರಡು ಸಮನ್ವಯತೆಯಿಂದ ಕೆಲಸ ಮಾಡ್ಬೇಕಾಗ್ತದೆ. ಈ ಒಂದು ಕೇಂದ್ರೀಯ ವಿದ್ಯಾಲಯದಲ್ಲಿ ಇವತ್ತು ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವ್ರ ಜೊತೆ ಹಿಂದಿನ ಅನೇಕ ಶಾಸಕರುಗಳು, ಮಾ ಸಂಸದರು ತಮ್ಮ ಶ್ರಮವನ್ನ ವಹಿಸಿದ್ದಾರೆ. ನಾವು ಇಲ್ಲ ಅಂತ ಹೇಳೋದಿಲ್ಲ. ಎಲ್ಲ ಇವತ್ತೇನು ಅನುಷ್ಠಾನಗೊಂಡಂತ ಎಲ್ಲ ಯೋಜನೆಗಳಲ್ಲಿ ಎಲ್ಲರ ಪಾಲಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಬರೀ ಇದು ಒಂದೇ ಕೇಂದ್ರೀಯ ವಿದ್ಯಾಲಯ ಅಷ್ಟೇ ಅಲ್ಲ, ಎಲ್ಲ ಇಲ್ಲಿ ಆಗಿರ್ತಕ್ಕಂಥ ಎಲ್ಲ ಒಂದು ಏನು ವಿಶಿಷ್ಟ ವಿಶೇಷ ಒಂದು ಕಾರ್ಯಗಳನ್ನ, ಅನುದಾನಗಳನ್ನು ತಂದಿರುವುದರ ಹಿಂದೆ ಎಲ್ಲರ ಪಾಲು ಇರ್ತಾ ಇದೆ. ಒಟ್ಟಿನಲ್ಲಿ ನಮ್ಮ ಅಥಣಿ ಮತಕ್ಷೇತ್ರಕ್ಕೆ ಅನುಕೂಲವಾಗುವಂತ ಕೆಲಸ ಮಾಡಿದ್ದಾರೆ, ಇದು ನಾವು ಸಂತೋಷ ಪಡಬೇಕು. ಅದನ್ನ ಬಿಟ್ಟು ನಾನ್ ಮಾಡಿದ್ದೀನಿ ನಾನ್ ಮಾಡಿದ್ದೀನಿ ಅಂತ ಯಾರು ಇದನ್ನ ಕಲ್ಕುವಂತ ಪ್ರಯತ್ನ ಮಾಡಬಾರ್ದು ಅಂತ ನಾನು ಮಾಧ್ಯಮದಲ್ಲಿ ಏನು ಚರ್ಚೆ ಮಾಡ್ತಕ್ಕಂತ ಕೆಲವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಂಸದರು, ನಮ್ಮ ಪಕ್ಷದವರು, ಲಕ್ಷ್ಮಣ್ ಸವದಿ ಅವರು ಶಾಸಕರು, ಅವರು ನಮ್ಮ ಪಕ್ಷದವರು, ಇಬ್ರು ನಮ್ಮ ಕಾಂಗ್ರೆಸ್ದವರೇ. ಇಬ್ರು ಕಾಂಗ್ರೆಸ್ದವರು ಇದ್ದು ಈ ಕೆಲಸವನ್ನ ಮಾಡಿದ್ದು ನಮಗೆ ಹೆಮ್ಮೆ ತಂದಿದೆ. ಹೀಗಾಗಿ ಅನ್ಯಥಾ ಯಾವುದೇ ಒಂದು ವಜಲನ್ನ, ಒಂದು ಗೊಂದಲವನ್ನ ಎಬ್ಬಿಸುವಂತ ಕೆಲಸ ಮಾಡಬಾರ್ದು. ರಾಜ್ಯದ ಯೋಜನೆಗಳನ್ನ ತಂದ್ರೆ ನಾವು ಶಾಸಕರಿಗೆ ಅಭಿನಂದನೆ ತಿಳಿಸ್ತೀವಿ, ಕೇಂದ್ರದಿಂದ ಬಂದ ಯೋಜನೆಗಳಂತಂದ್ರೆ ನಾವು ಸಂಸದರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಹೀಗಾಗಿ ಕೇಂದ್ರೀಯ ವಿದ್ಯಾಲಯವನ್ನ ತಂದಿರತಕ್ಕಂತ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ, ಒಂದು ಸಂತೋಷ, ಒಂದು ಆ ಸಂಭ್ರಮವನ್ನ ಮಾಡ್ಲಿಕ್ಕೆ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಶಾಸಕರ ಮೇಲೆ ಒಂದು ಏನೋ ಒಂದು ಆಪಾದನೆ ಬಂದಾಗ ಕಾಂಗ್ರೆಸ್ ಅವರು ಯಾರು ಇದ್ದಿಲ್ಲ, ಮೂರು ಕಾಂಗ್ರೆಸ್ ಅವರು ಯಾರು ಕಾಣಿಸಲಿಲ್ಲ.
ಲಕ್ಷ
ಹೇಳ್ರಿ ಅದಕ್ಕೆ ಹೇಳುದು.
ಲಕ್ಷ್ಮಣ್ ಸವದಿ ಅಭಿಮಾನಿಗಳಿಂದ ನಿಯೋಜಿತ ಆಗಿರ್ತಕ್ಕಂಥ ಕಾರ್ಯಕ್ರಮ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ. ಹೀಗಾಗಿ ಅವರ ಅಭಿಮಾನಿಗಳೆಲ್ಲ ಭಾಗವಹಿಸಿದ್ರು, ನಾವು ಊರಲ್ಲಿ ಇರ್ಲಿಲ್ಲ. ಹುಜರಿ ಅವರ ಕನಸಿನ ಕೂಸು, ಅದನ್ನ ಒಂದು ಕನಸನ್ನ ಮೂರ್ತ ರೂಪ ಕೊಟ್ಟವರು ಲೀಲಾದೇವಿ ಪ್ರಸಾದ್ ಅವರು. ಅದಾದ್ಮೇಲೆ ಇಲ್ಲಿ ಬಂದಂತ ಅನೇಕ ಶಾಸಕರುಗಳು ಅದಕ್ಕೆ ಒಂದು ಪ್ರಯತ್ನವನ್ನ ಮಾಡಿದಂಥವ್ರು. ಆದ್ರೆ ಅದಕ್ಕೆ ಒಂದು ಪೂರ್ತಿ ಬಲವನ್ನು ಕೊಟ್ಟು ಅದನ್ನ ಪೂರ್ತಿ ಅನುಷ್ಠಾನಕ್ಕೆ ತರುವಂತ ಕೆಲಸ ಮಾಡಿದವರು ಶಹಜಾನ್ ಡೊಂಗರ್ಗಾಂವ್ ಸಾಹೇಬರು. ಆಗ ಅವರು ನಮ್ಮ ಕಾಂಗ್ರೆಸ್ ಶಾಸಕರಾಗಿದ್ರು. ಕಾಂಗ್ರೆಸ್ ಶಾಸಕರಾಗಿ ಅದನ್ನ ಅನುಷ್ಠಾನಗೊಳಿಸಿ ಟೆಂಡರ್ ಪ್ರಕ್ರಿಯೆ ಮುಗಿದು ಇನ್ನೇನು ಕೆಲಸ ಪ್ರಾರಂಭ ಆಗಬೇಕು ಅನ್ನೋದ್ರಲ್ಲಿ ಎರಡ್ ಸಾವಿರದ ನಾಲ್ಕರ ಚುನಾವಣೆ ಬಂತು. ಸನ್ಮಾನ್ಯ ಸವದಿಯವರು ಆರ್ಚ್ ಬಂದ್ರು. ಆರ್ಚ್ ಬಂದ ತಕ್ಷಣ ಅದರ ಶ್ರೇಯಸ್ಸು ಟೆಂಡರ್ ಆಗಿ ಯಾರು ಕೆಲಸ ಮಾಡ್ಕೊಂಡ್ರಲ್ಲ ಅವ್ರಿಗೆ ಹೋಯ್ತು. ಆವಾಗ ಡೊಂಗರ್ಗಾಂವ್ ಅವರಾಗ್ಲಿ, ಹುಜ್ರೆ ಅವರಾಗ್ಲಿ, ಮತ್ತೊಬ್ಬರಾಗ್ಲಿ ನಾವು ಮಾಡಿಲ್ಲೇನೋ ಅಂತ ಕೇಳಿಲ್ಲ. ಎಲ್ಲಾ ಯೋಜನೆಗಳು ಇದೇ ರೀತಿ ಇರ್ತದೆ. ಯಾರೋ ಒಬ್ರು ಮಾಡ್ತಾರೆ, ಯಾರೋ ಒಬ್ರು ಮುಂದುವರಿಸ್ತಾರೆ, ಯಾರೋ ಒಬ್ರು ಪೂರ್ಣಗೊಳಿಸ್ತಾರೆ. ಎಲ್ರೂ ಸೇರಿ ಮಾಡಿರ್ತಕ್ಕಂಥದ್ದು. ನಾನೇ ಎಲ್ಲ, ನನ್ನಿಂದ ಎಲ್ಲ ಅಂತ ಯಾರಂದ್ರೆ ಅದು ಅವ್ರ ತಪ್ಪು. ನಾವು ಎಲ್ಲ ನಾವೆಲ್ಲ ಕೂಡಿ ಅಂತ ಅನ್ನೋದು ಸರಿ ಅಂತ ನನ್ನ ಭಾವನೆ.
ಸರ ಜರ ಘೋಷಣೆ ತೋರಿ.
ಫೋಟೋ ಹೊಡ್ರ ನಿಮ್ಮ ಪೇಡೆ ತಗೋತಾರ.
ಸರ ಒಂದ್ ಜರ ಘೋಷಣೆ.
ಓ ಸರಿ ಸರಿ, ಅದೇ ಸರಿ, ಏನ ಸರಿ ಅಣ್ಣ. ಅಣ್ಣ, ಇವ್ರು ಸರಿ ಅಣ್ಣ, ಸರಿ ಸರಿ. ಸರಿ.
ನೋಡಿ ತೋರಿ ಹಿಡಿಯೋಣ.
ಏನೇ ಯಾರುವಾಗ ಏನು ಶುಗರ್ ಆಗೋದು ತೋರಿ.
ಹ್ಮ್.